ರಾಜ್ಯದ ರಾಜಧಾನಿಯನ್ನ ಕಟ್ಟಿಬೆಳೆಸಿದ ಮಹಾನ್ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರು, ಶಾಸಕ ಟಿ ರಘುಮೂರ್ತಿ ಹೇಳಿಕೆ. ಬೃಹತ್ ಬೆಂಗಳೂರು ನಗರವನ್ನು ಅದ್ಭುತವಾಗಿ ನಿರ್ಮಿಸಿ ಎಲ್ಲ ಸಮುದಾಯಗಳಿಗೆ ದಾರಿದೀಪ ಮಾಡಿದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ಬಣ್ಣಿಸಿದರು. ಇವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಿರುವ ತಾಲೂಕು ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಆಯೋಜಿಸಿರುವ ಐನೂರ ಹದಿನೈದನೆಯ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ಸರ್ಕಾರದ ವತಿಯಿಂದ ನಾಡಿನಾದ್ಯಂತ ನಾಡಪ್ರಭು ಕೆಂಪೇಗೌಡರ ಐದುನೂರ ಹದಿನೈದನೆಯ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಲ್ಲದೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿನ ಹಲವಾರು ಕೆರೆಗಳನ್ನು ನಿರ್ಮಿಸಿ ಎಲ್ಲಾ ಸಮುದಾಯಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅಲ್ಲದೆ ಕೃಷ್ಣದೇವರಾಯ ಆಡಳಿತದಲ್ಲಿ ಒಂಬತ್ತು ಹೋಬಳಿಯ ಕಂದಾಯವನ್ನ ಶ್ರೀಕೃಷ್ಣ ದೇವರಾಯ ನಾಡಪ್ರಭು ಕೆಂಪೇಗೌಡರಿಗೆ ಸಹಾಯಧನವನ್ನಾಗಿ ನೀಡಿದ್ದಾರೆ. ನಾಡಗೌಡ ಕೆಂಪೇಗೌಡರು ಪ್ರಭುತ್ವ ಹಾಗೂ ದೂರ ದೃಷ್ಟಿಕೋನ ಇಟ್ಟುಕೊಂಡು ನಗರವನ್ನ ನಿರ್ಮಿಸುವ ಹೆಮ್ಮೆ ಇವರದ್ದಾಗಿದೆ. ಅಲ್ಲದೆ ರಾಜ್ಯದಲ್ಲಿ ತುಂಬಾ ಶ್ರೀಮಂತರಾಗಿ ಆಳ್ವಿಕೆ ನಡೆಸಿದ ರಾಜಮನೆತನ ಮೈಸೂರು ಒಡೆಯರು ಕೂಡ ಕೆಂಪೇಗೌಡರಿಗೆ ಸಹಾಯ ಹಸ್ತ ನೀಡಿ ಬೆಂಗಳೂರು ನಗರವನ್ನ ಅತ್ಯುತ್ತಮವಾಗಿ ಸಿಟಿ ಎಂದು ನಿರ್ಮಿಸುವಲ್ಲಿ ಮೈಸೂರು ಒಡೆಯರ ಪಾತ್ರವೂ ಕೂಡ ಇದೆ ಎಂದು ಹೇಳಲಾಗುತ್ತದೆ. ಇಂಥವರ ಆದರ್ಶ ಗುಣಗಳನ್ನ ನಾವು ನೀವೆಲ್ಲ ಮೈಗೂಡಿಸಿಕೊಂಡು ನಡೆಯಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹಾನ್ ಪಾಷಾ ಮಾತನಾಡಿ, ಬೆಂಗಳೂರು ನಗರವು ಇಷ್ಟು ಸುಂದರವಾಗಿ ಕಾಣಲು ಮೂಲ ನಾಡಪ್ರಭು ಕೆಂಪೇಗೌಡರು ಕಾರಣ. ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸಿ ಬೆಂಗಳೂರು ನಗರವನ್ನ ಅಭಿವೃದ್ಧಿಪಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಇಒ ಶಶಿಧರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರಭದ್ರಯ್ಯ, ರಾಘವೇಂದ್ರ, ಶ್ರೀನಿವಾಸ್, ನೇತಾಜಿ, ಪ್ರಸನ್ನಕುಮಾರ್, ಕವಿತಾ ಬೋರಯ್ಯ, ಸುಮಕ್ಕ, ರಮೇಶ್ ಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
Vijayanagara ಸಾಮ್ರಾಜ್ಯದ ಕೆಳಗೆ ಸಾಮಂತ ರಾಜ್ಯವಾದ ಯಲಹಂಕದ ಪಾಳೆಗಾರರಾಗಿದ್ದರು. ಅವರು ಹಂಪೆ ನೋಡಿದ ತಕ್ಷಣ ಏನಾಯ್ತು ಅಂದರೆ, ನಾನು ಅದೇ ಥರ ಒಂದು ನಗರ ಮಾಡಬೇಕು ಅಂತ ಅವರಿಗೆ ಮನಸ್ಸಲ್ಲಿ ಬಂದಿದ ತಕ್ಷಣ ವಿಜಯನಗರ ಅರಸರಾಗಿದ್ದಂಥ ಅಚ್ಯುತರಾಯರ ಹತ್ರ ಅಪ್ಪಣೆ ತಗೊಂಡು ಬೆಂಗಳೂರು ನಗರನ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಬೇಕಾದ್ರೆ ನಗರ ಅಷ್ಟೇ ಅಲ್ಲ, ಮುಂದಿನ ದೂರದೃಷ್ಟಿ ಕಂಡು ಯಾವ ರೀತಿ ಕಟ್ಟಬೇಕು ಅಂತ ಅವ್ರ ಮನಸ್ಸಿಗೆ ಬಂದಾಗ ತಮ್ಮ ಸಹಚರರ ಜೊತೆ ಎಲ್ಲ ಮಾತಾಡಿ ಬೆಂಗಳೂರು ನಗರವನ್ನು ಕಟ್ತಾರೆ. ಆ ಬೆಂಗಳೂರು ನಗರವನ್ನು ಕಟ್ಟಿರೋದ್ರಿಂದಲೇ ಇವತ್ತು ಅದು ನಮ್ಮ ರಾಜಧಾನಿಯಾಗಿದೆ ಮತ್ತು ಪ್ರಪಂಚದಲ್ಲಿ ಎಲ್ಲರೂ ನೋಡೋ ಅಂಥ ನಗರ ಆಗಿ ಬೆಳೆದಿದೆ. ಅದೇ ರೀತಿ not only Nagar, even ಅವ್ರು ಸಾಮಾಜಿಕ ಕಳಕಳಿಯನ್ನು ಹೊಂದಿರ್ತಾರೆ. ಈ ಎರಡು ಮಾತೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಭಾಗದ ದಕ್ಷಿಣ ಭಾರತ ದೇಶದಲ್ಲಿ, ದಕ್ಷಿಣ ಭಾರತ ಪ್ರದೇಶದಲ್ಲಿ ಇದ್ದು ಬಹಳಷ್ಟು ಪ್ರಸಿದ್ಧಿ ಆಗ್ಬೇಕಾದ್ರೆ ಕರ್ನಾಟಕ ಅದಕ್ಕೆ ಒಂದು ಕಳಸ ಅಂದ್ರೆ ನಮಗೆ ಬೆಂಗಳೂರು. ಆ ಬೆಂಗಳೂರಿಗೆ ನಿರ್ಮಾಪಕ ಕಟ್ಟದಂಥವ್ರು ಬಹುಶಃ ನಮ್ಮ ಕೆಂಪ ಕೆಂಪೇಗೌಡರು. ಆ ಕೆಂಪೇಗೌಡರ ದೂರದೃಷ್ಟಿ, ಅವ್ರಿಗೆ ಇಚ್ಛಾಶಕ್ತಿ ಇರ್ಲಿಲ್ಲ ಅಂದ್ರೆ ಬಹುಶಃ ನಾವು ಅಂತ ಬೆಂಗಳೂರನ್ನ ಕಾಣ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಂತ ಭದ್ರ ಬುನಾದಿಯನ್ನ ಹಾಕಿ ಇಡೀ ವಿಶ್ವನೇ ನೋಡಂತ ಒಂದು ಸಂದರ್ಭದಲ್ಲಿದ್ದೀವಿ ನಾವು. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಬಹಳಷ್ಟು ಸುಂದರವಾದ ನಗರ ಆ ಬೆಂಗಳೂರು ಅಂತ ಹೇಳಿ ಪ್ರಸಿದ್ಧಿ ಪಡೆದಿದೆ.
ಜೊತೆಗೆ ಎಲ್ಲ ರೀತಿಯಲ್ಲಿ ಇತ್ತೀಚಿನ, ಯಾಕಂದ್ರೆ ಕೆಂಪೇಗೌಡರು ಎಲ್ಲವೂ ಮಾಡಲಿಲ್ಲ, ಕೆಂಪೇಗೌಡರು ಮಾಡ್ಲಿಕ್ಕೆ ಒಂದು ಬುನಾದಿಯನ್ನು ಹಾಕಿದ್ರು, ಬೇಸ್ಮೆಂಟ್ ಹಾಕಿದ್ರು, ಜೊತೆಗೆ ಕಟ್ಟಡನೂ ಕಟ್ಟಿದ್ರು. ಅದಕ್ಕೆ ಈಗ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಆಲ್ಟ್ರೇಷನ್ ಏನ್ ಮಾಡ್ತೀವಿ ಬಿಲ್ಡಿಂಗ್ಗಳಿಗೆ, ಆ ರೀತಿಯಾದ ವ್ಯವಸ್ಥೆ ಬೇರೆ ಬೇರೆ ರೀತಿಯಲ್ಲಿ ನಡೀತದೆ. ಅದೇ ಬಿಲ್ಡಿಂಗ್ ನಿಲ್ಸ್ ನಿಲ್ಸಂಥದ್ದು, ಒಂದು ಬಿಲ್ಡಿಂಗ್ ಇರ್ತದೆ ಫಸ್ಟ್ ಕಟ್ಟಿದಂಥದ್ದು, ಅದಕ್ಕೆ ಜೋಡಿಸ್ಕೊಂತ ಹೋಗುವಂಥದ್ದು, ಜೊತೆಗೆ ಅದನ್ನ ಆರ್ಕಿಟೆಕ್ಚರ್ ವಿವರಣೆ ಕೊಡೋಂಥದ್ದು, ಈ ಕೆಲಸ ಈಗ ನಡೆದಿದೆ. ಹಾಗಾಗಿ ನಾವು I T B ಟಿನಲ್ಲಿ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಇರ್ಬೋದು, ಕಾಲ ಕಾಲಕ್ಕೆ ನಾವು ಹೋಗ್ತಾ ಇದ್ವಿ. ಆದ್ರೆ ಭದ್ರ ಬುನಾದಿ, ಒಂದು ವಿಶೇಷವಾದ ಒಂದು ಪ್ಲಾನಿಂಗ್ ಏನಂತೀವಿ, ಜೊತೆಗೆ ದೂರದೃಷ್ಟಿ ಏನ್ ಹೇಳ್ತೀವಿ, ಅವೆಲ್ಲನೂ ಕೂಡ ನಾವು ಕೆಂಪೇಗೌಡರಲ್ಲಿ ಕಂಡಿದ್ದೀವಿ. ಬಹಳಷ್ಟು ಜನ ಇತಿಹಾಸದಲ್ಲಿ ನಾವು ನೋಡ್ತೀವಿ, ಬಹಳಷ್ಟು ಜನ ರಾಜಮನೆತನದವರು, ಬೇರೆ ಬೇರೆ ವಂಶದವರು ಈ ರಾಜ್ಯನ, ಈ ದೇಶನ ಸಾಮಂತರು ಬಹಳಷ್ಟು ಜನ ಬಹಳ ಬೇರೆ ರೀತಿಯಲ್ಲಿ ಆಳಿದ್ದಾರೆ. ಆದ್ರೆ ಕೆಲವೇ ಕೆಲವರಲ್ಲಿ ನಾವು ಯಾವತ್ತೂ ಕೂಡ ನೆನೆಸಂಥವ್ರು ಕೆಂಪೇಗೌಡರು. ಹಾಗಾಗಿ ನಾವಾಗ್ಲೇ ಆ ಒಂದು ಸಮಾಜದಲ್ಲಿ ಬಹಳಷ್ಟು ಜನ ಈಗ ನಾವು ನೋಡ್ತಾ ಇದೀವಿ, ಬಹುಶಃ ಈ ಸಮಾಜದಲ್ಲಿ ಹುಟ್ಟಿ ಅವ್ರು ಯಾವುದೇ ಪಕ್ಷ ಇರಕ್ಕೆ ಏನೇ ಇದ್ರು ಕೂಡ ಅವರು ಒಬ್ಬ ಹಳ್ಳಿನಲ್ಲಿ ಹುಟ್ಟಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಈ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ.
ಅಂದರೆ ನಮ್ಮ ಯಲಹಂಕದ ಪ್ರಭುಗಳು. ಯಲಹಂಕ ಅಂದ ತಕ್ಷಣ ನಮಗೆ ಬರುವಂತಹ ಒಬ್ಬ ವ್ಯಕ್ತಿ ಅಂದರೆ ರಣಭೈರೇಗೌಡರ ವಂಶ. ಆ ರಣಭೈರೇಗೌಡರ ವಂಶದ ಕುಡಿಯಾಗಿರ್ತಕ್ಕಂಥ ಕೆಂಪು ನಂಜೇಗೌಡರು, ಇವರ ಒಂದು ಸ್ವಾಮಿನಿಷ್ಠೆ, ಇವರ ರಾಜ್ಯ ವೈಖರಿ, ಇವರು ನಡ್ಕೊಳ್ತಕ್ಕಂಥ ಒಂದು ರೀತಿ, ವಿಜಯನಗರ ಸಾಮ್ರಾಜ್ಯಕ್ಕೆ ಅವರು ಅಭಿವೃದ್ಧಿಗಾಗಿ ಶ್ರಮಿಸಿರ್ತಕ್ಕಂಥ ಒಂದು ಶ್ರಮ, ಇದೆಲ್ಲದೂ ಕೂಡ ಶ್ರೀಕೃಷ್ಣ ದೇವರಾಯರಿಗೆ ತುಂಬಾ ಅಚ್ಚುಮೆಚ್ಚಿನ ಸಾಮಂತರಾಜರಾಗಿ ಅವರು ತೋರ್ತಾರೆ. ಅವರ ಅವರಿಗೆ ನಾಲ್ಕು ಜನ ಗಂಡು ಮಕ್ಕಳು.